ಕೆಲವೊಂದು ಕುಟುಂಬಗಳಲ್ಲಿ, ಮ್ಯಾಕ್ಸಿಮಮ್ ಎಲ್ಲ ಕುಟುಂಬಗಳಲ್ಲಿ ಕೆಲವು ವ್ಯಕ್ತಿ ತುಂಬ ದೊಡ್ಡ ಮನುಷ್ಯರು, ತುಂಬ ತುಂಬ ದೊಡ್ಡ ಮನುಷ್ಯರುಗಳು ಅಂತ ಇರ್ತಾರೆ. ಅರೆ, ದೊಡ್ಡ ಮನುಷ್ಯರುಗಳು ಅಂದರೆ ಬಾಡಿನಲ್ಲಿ, ಆಕಾರದಲ್ಲಿ, ದುಡ್ಡಲ್ಲಿ, ಸ್ಟೇಟಸಲ್ಲಿ ದೊಡ್ಡದಾಗಿ ಬೆಳೆಯುವಂಥ ಮನುಷ್ಯ ಅಲ್ಲ. ವ್ಯಕ್ತಿತ್ವದಲ್ಲಿ, ಒಳ್ಳೆಯತನದಲ್ಲಿ ತುಂಬ ದೊಡ್ಡತನ ಇರುತ್ತೆ. ಅವರನ್ನ ದೊಡ್ಡ ಮನುಷ್ಯರು ಅಂತ ನಾವು ಕರಿತೀವಿ. ಅವ್ರು ಹೇಗೆ ಅಂದ್ರೆ, ಈ ಸಣ್ಣ ಮಕ್ಕಳು, ಕೆಲವು ಚಿಕ್ಕ ಮಕ್ಕಳುಗಳು ಇರ್ತಾರೆ, ಅವ್ರೇನಾದ್ರೂ ಅವ್ರನ್ನ ಟೀಸ್ ಮಾಡಿದ್ರೆ ಅಥವಾ ಏಕವಚನದಲ್ಲಿ ಕರಿತಾ ಇದ್ರೆ, ರೆಸ್ಪೆಕ್ಟ್ ಇಲ್ದಂಗ್ ಮಾತಾಡ್ತಾ ಇದ್ರೆ, ಅವ್ರು ಎಷ್ಟು ಶಾಂತ ಮೂರ್ತಿಗಳಾಗಿರ್ತಾರೆ ಅಂದ್ರೆ ನಮ್ಗೆ ಅಡ್ವೈಸ್ ಮಾಡ್ತಾರೆ, it's okay, ಪರವಾಗಿಲ್ಲ, ಅವೆಲ್ಲ ಸಣ್ಣ ಸಣ್ಣ ಮಕ್ಳಲ್ವಾ, ಚಿಕ್ಕೋರಲ್ವಾ, ಏನ್ ಹೇಳಿದ್ರು ಪರವಾಗಿಲ್ಲ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ನನ್ಗೇನು ಬೇಜಾರಾಗೋದಿಲ್ಲ ಅಂತ. ಅಂದ್ರೆ ಅದು ಅವರ ವ್ಯಕ್ತಿತ್ವವನ್ನ ತೋರಿಸುತ್ತೆ. ಬೇಜಾರಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಅವರು ಕ್ಷಮಾಗುಣವನ್ನ ಹೊಂದಿರ್ತಾರೆ. ಇನ್ನು ಕೆಲವರು ದೊಡ್ಡೋರು ಏನಾದ್ರೂ ಬಾಯಿ ಬಂದಂಗೆ ಬೈತಾ ಇದ್ರೆ, it's okay, ಪರವಾಗಿಲ್ಲ, ನಮಗೇನ ದೊಡ್ಡೋರಲ್ವಾ, ಅವ್ರು ಹೇಳೋದ್ರಲ್ಲಿ ಒಂದು ಅರ್ಥ ಇರುತ್ತಲ್ವಾ, ಅದನ್ನ ಸ್ವೀಕಾರ ಮಾಡ್ಬೇಕಲ್ವಾ, ಪರವಾಗಿಲ್ಲ, ನನಗೇನು ಬೇಜಾರಾಗೋದಿಲ್ಲ. ಅಂದ್ರೆ ಯಾವುದೇ ಒಂದು ವಿಚಾರವನ್ನ ಸೀರಿಯಸ್ ಆಗಿ ತಗೊಂಡು ನನ್ಗನ್ಬಿಟ್ರು ನಾನು ಅನ್ನೋದೊಂದು ಟ್ರಿಗರ್ ಆಗಲ್ಲ. ಕೆಲವರು ತುಂಬಾ ತಾಳ್ಮೆ, ಸಹನೆ, ಆ ರೀತಿಯ ವ್ಯಕ್ತಿತ್ವವನ್ನ ರೂಢಿಸ್ಕೊಂಡಿರ್ತಾರೆ. ಆದ್ರೆ ಅಂತಹ ಶಾಂತ ಮೂರ್ತಿಗಳನ್ನ ನಾವು ಬಿಡ್ಬೇಕಲ್ಲ, ಟ್ರಿಗರ್ ಮಾಡ್ತಾನೆ ಇರ್ತೀವಿ. ಎಲ್ಲಿವರೆಗೂ ಅಂದ್ರೆ ತುಂಬಾ ತಾತ್ಸಾರವನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀವಿ. ಅವ್ರ ಅಸಹಾಯಕರೇನೋ, ಕೈಲಾಗದ ಹೇಡಿಗಳಿರ್ಬೇಕು, ಅದಕ್ಕೆ ನಾವ್ ಏನ್ ಹೇಳಿದ್ರು ಅವ್ರು ಟ್ರಿಗರ್ ಆಗಲ್ಲ, ಕೋಪ ಮಾಡ್ಕೊಳ್ಳಲ್ಲ, ರಿವರ್ಸ್ ಆನ್ಸರ್ ಮಾಡಲ್ಲ ಅಂತ ಸದರ ಮಾಡ್ಕೊಬಿಡ್ತೀವಿ. ತುಂಬಾ ತುಂಬಾ ಸದರ ಮಾಡ್ಕೊಬಿಡ್ತೀವಿ, ಕಾಲ್ ಕಸ ಮಾಡ್ಕೊಬಿಡ್ತೀವಿ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ? ನಮಗ್ ಸರಿ ಇದೆಯೋ ಇಲ್ವೋ ಗೊತ್ತಿಲ್ಲ, ನಾವ್ ಹಂಡ್ರೆಡ್ ಪರ್ಸೆಂಟ್ ಸದರ ಮಾಡ್ಕೋತೀವಿ ಅವ್ರನ್ನ. ಲೀನಿಯನ್ಸ್ ಜಾಸ್ತಿ ಕೊಟ್ರೆ ಗ್ಯಾರಂಟಿ ತಲೆ ಮೇಲೆ ಬಂದು ಕೂತ್ಕೊಳ್ತಾರೆ ಜನ. ಆ ರೀತಿಯ ವ್ಯಕ್ತಿತ್ವ ಅವ್ರಿಗೆ ಗೊತ್ತಿರುತ್ತೆ, ತುಂಬಾ ಸದರ ಮಾಡ್ಕೋತಾರೆ ನಾನು ಲೂಸ್ ಕೊಟ್ರೆ ಅಂತ. ಬಟ್ ಆದವರು ಶಾಂತತೆಯಿಂದ ತಾಳ್ಮೆಯಿಂದ ಇರ್ತಾರೆ ಅಂದ್ರೆ ಅವ್ರ ಹೇಡಿಗಳಲ್ಲ. ನೀವೇನಾದ್ರೂ ತುಂಬಾ ತುಂಬಾ ಮಿತಿ ಮೀರಿ ನಡೆದ್ರೆ ಅವರು ಸರ್ಪದಂತೆ ಒಂದೇ ಸರಿ ಧ್ವಂಸ ಮಾಡಿಬಿಡ್ತಾರೆ. ಅವರ ತಾಳ್ಮೆಯ ಕಟ್ಟೆ ಒಡೆದ್ರೆ ನೀವು ಇರೋ ಮರ್ಯಾದಿನ ಮೂರ ಬಟ್ಟೆ ಮಾಡ್ಕೊಬಿಡ್ತೀರ. ಅವತ್ತಿನಿಂದ ಏನ್ ಟೀಸ್ ಮಾಡಿರ್ತೀರ, ಸದರ ಮಾಡ್ಕೊಂಡು ಅವ್ರನ್ನ ಅಯ್ಯೋ ಅನ್ಸಿರ್ತೀರ, ಏನೇನೋ ಮಾತಾಡಿರ್ತಾರ, ಅದೆಲ್ಲದಕ್ಕೂ ಆನ್ಸರು ಒಂದೇ ಒಂದ್ಸರಿ ಕೊಡೋದವರು. ಸೊ ತುಂಬಾ ಶಾಂತ ಮೂರ್ತಿಗಳು ಯಾರು ಇದ್ದಾರೆ ಅಂಥವ್ರನ್ನ ಕುಟುಂಬದಲ್ಲಿ ಗೌರವದಿಂದ ನೋಡ್ಕೊಳ್ಳೋದನ್ನ ಕಲ್ತ್ಕೊಳ್ಳಿ.
ಏನವ್ರು ಏನೋ ರಿಯಾಕ್ಟ್ ಮಾಡಲ್ಲ ಅಂತ ತುಂಬ ಸದರ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ತುಂಬ ತಾಳ್ಮೆಯಿಂದ ಶಾಂತತೆಯಿಂದ ಇರುವಂತಹ ವ್ಯಕ್ತಿಗಳು ಯಾವತ್ತೂ ಕ್ಯಾಲ್ಕುಲೇಟಿವ್ ಮೈಂಡ್ ಇರುತ್ತೆ ಅವರಿಗೆ, ಲೆಕ್ಕಾಚಾರ ಆಗ್ತಾ ಇರ್ತಾರೆ. ಒಂದು ಮಾತಾಡಿದ್ರೆ ಹೆಚ್ಚು, ಒಂದು ಮಾತಾಡಿದ್ರೆ ಕಡಿಮೆ ಅಂತಂದ್ರೆ ಅವರ ಮಾತಿನಲ್ಲಿ ತೂಕ ಇರುತ್ತೆ. ಲೂಸ್ ಟಾಕ್ ಮಾತಾಡಲ್ಲ ಅವರು, ವೆಯ್ಟ್ನ ಕಳ್ಕೊಳ್ಳಲ್ಲ. ಅಂತಹ ವ್ಯಕ್ತಿಗಳು ಬಹುದೊಡ್ಡ ವ್ಯಕ್ತಿಗಳವರು. ತುಂಬಾ ಸುಮ್ಮನೆ ಇದ್ದಾರೆ ಅಂದ್ರೆ ಕೈಲಾಗ್ದವ್ರು ಅಂತ ನಾವು ಕನ್ಸಿಡರ್ ಮಾಡಿದ್ರೆ ನಮ್ಮ ಬುದ್ಧಿ ಕೈ ಕೊಟ್ಟಿದೆ, ನಮಗೆ ನಾಲೆಡ್ಜ್ ಇಲ್ಲ ಅಂತ ಅರ್ಥ. ಸೊ ಅಂತಹ ವ್ಯಕ್ತಿಗಳಿಗೆ ಗೌರವ ಕೊಡುವ ಬದಲಾಗಿ ಟ್ರಿಗರ್ ಮಾಡ್ತಾ ಯಾವುದೋ ಒಂದು ಹಂತದಲ್ಲಿ ತುಂಬ ಹೀನಾಯ ಸ್ಥಿತಿಲಿ ನೋಡೋದಕ್ಕೋದ್ರೆ ರೈಟ್ ಸ್ಥಳದಲ್ಲಿ ಸರಿಯಾದ ಸಂದರ್ಭ ನೋಡಿಕೊಂಡು ನಮ್ಗೆ ಅವ್ರು ರಿವರ್ಸ್ ಆನ್ಸರ್ ಕೊಟ್ರೆ ಇಷ್ಟು ವರ್ಷದಿಂದ ಕಾಪಾಡ್ಕೊಂಬಂದಿರೋ ನಮ್ಮ ಮಾನ ಮರ್ಯಾದೆ ಎಲ್ಲ ಬುಡಮೇಲಾಗ್ಬಿಡುತ್ತೆ. ನೀವೇನು ಟೆನ್ ಪರ್ಸೆಂಟ್ ಕೊಟ್ಟಿದ್ರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ, ಮೇಲೆ ಎದಳಬಾರ್ದು, ಆ ರೀತಿ ಮಾಡಿಬಿಡ್ತಾರೆ. So be careful. ಯಾರು ಯಾರು ಅಸಹಾಯಕರಲ್ಲ ಇಲ್ಲಿ, ಎಲ್ಲರಿಗೂ ಅವರದೇ ಆದ ಒಂದು ವ್ಯಕ್ತಿತ್ವ ಇರುತ್ತೆ. ಆ ವ್ಯಕ್ತಿತ್ವಕ್ಕೆ ನಾವು ಗೌರವನ ಕೊಡಬೇಕು. ನಮಗೆ ಯಾರೂ ತೊಂದರೆ ಕೊಟ್ಟಿಲ್ಲ ಅಂದ್ರೆ ನಾವು ತೊಂದರೆ ಕೊಡೋದಕ್ಕೆ ಹೋಗ್ಬಾರ್ದು. ನಾವೇ ಎಲ್ಲ, ನಾವೇ ಸರ್ವಸ್ವ, ನಾವೇ ಅನ್ನೋ ದುರಹಂಕಾರ ಜಂಬ ನಮ್ಮಲ್ಲಿ ಬೆಳೆದು ಬಿಟ್ರೆ ಒಂದಲ್ಲ ಒಂದಿನ ಅದು ನಮಗೆ ರಿವರ್ಸ್ ಆಗುತ್ತೆ ಅನ್ನೋದನ್ನ ಮರಿಬೇಡಿ. ತೂಕದ ಮನುಷ್ಯರು ತೂಕವಾಗಿ ಬಾಳೋದಕ್ಕೆ ಅವಕಾಶ ಮಾಡಿಕೊಡಿ, ಹೌದಲ್ವಾ? ಶೇರ್ ಮಾಡಿ.